ಜೈ ಶ್ರೀಕೃಷ್ಣ. ಶ್ರೀ ಗುರುಭ್ಯೋ ನಮಃ. ಲಲಿತಾದೇವಿಯ, ಜಗನ್ಮಾತೆ ಲಲಿತಾದೇವಿಯ ಆವಿರ್ಭಾವದ ಚರಿತ್ರೆಯ ಮೂರನೇ ಭಾಗಕ್ಕೆ ಬಂದಿದ್ದೀವಿ. ತಾರಕಾಸುರ ಸಂಹಾರಕ್ಕಾಗಿ, ಶಿವಪಾರ್ವತಿಯರ ಸಂಗಮಕ್ಕಾಗಿ ಕಾಮದೇವರು ಮನ್ಮಥ ಶಿವನ ಮೇಲೆ ಪುಷ್ಪ ಬಾಣಗಳನ್ನು ಬಿಟ್ಟು ಶಿವನ ಮೂರನೇ ಕಣ್ಣಿನಿಂದ ಬಂದತಕ್ಕಂತಹ ಅಗ್ನಿಜ್ವಾಲೆಗಳಿಂದ ಭಸ್ಮವಾಗಿ ಹೋದ. ಹಾಗೂ ಜಗನ್ಮಾತೆ ಪಾರ್ವತಿಯ ದಯೆಯಿಂದ ತನ್ನ ಸತಿಯಾಗಿರ್ತಕ್ಕಂತಹ ರತಿಯ ದೇವಿಯ ಜೊತೆ ಆತ್ಮರೂಪದಲ್ಲಿ ಅಲ್ಲಿಂದ ಹೊರಟು ಹೋದ. ಈಗಲ್ಲಿ ಏನಿದೆ? ಅಲ್ಲಿ ದೊಡ್ಡ ರಾಶಿಯಾಗಿರ್ತಕ್ಕಂತಹ ಮನ್ಮಥನ ದೇಹದ ಬೂದಿಯೇ. ದೇಹ ಸುಟ್ಟು ಹೋಯಿತು, ಬೂದಿ ಇರುತ್ತಲ್ವ, ಅದು ಒಂದು ದೊಡ್ಡ ರಾಶಿ ಬೂದಿ ಇತ್ತು. ಈಗ ಅಲ್ಲಿಗೆ ಒಬ್ಬ ಯಕ್ಷ ಬರ್ತಾನೆ. ಚಿತ್ರಕರ್ಮ. ವಿಶ್ವಕರ್ಮ ಹೇಗೆ ನಮ್ಮ ದೇವತೆಗಳಿಗೆ ಶಿಲ್ಪಿನೋ, ನಮ್ಮ ಸೂರ್ಯದೇವರಿಗೆ ಮಾವ, ಹೆಣ್ಕೊಟ್ಟು ಮಾವ ವಿಶ್ವಕರ್ಮ, ಹಾಗೆ ಒಬ್ಬ ಚಿತ್ರಕರ್ಮ ಅಂತ ಹೇಳಿ ಯಕ್ಷ ಬರ್ತಾನೆ. ಆ ಯಕ್ಷ ಸುಮ್ಮನೆ ಬಿದ್ದಿದ್ದ ಬೂದಿನ ನೋಡ್ದ. ಇದು ಮನ್ಮಥನಂತವನ ದೇಹದ ಬೂದಿ, ಯಾವುದು ವೇಸ್ಟ್ ಮಾಡಬಾರ್ದಲ್ವಾ, ಕಸದಿಂದ ರಸ ತೆಗಿಬೇಕು. ಅವನು ಮೊದಲೇ ಚಿತ್ರಕರ್ಮ, ಚಿತ್ರ ವಿಚಿತ್ರವಾದಂಥದ್ದನ್ನು ಮಾತ್ರ ಮಾಡ್ತಾನೆ. ಹಾಗಾಗಿ ಅವನೇನು ಮಾಡ್ದ, ಈ ಬೂದಿಯಿಂದ ಒಂದು ಬೊಂಬೆ ಮಾಡ್ದ. ಕೈ ಕಾಲು ಕಣ್ಣು ಮೂಗು ಏನೇನು ಬೇಕೋ ಅದೆಲ್ಲ ಕೊಟ್ಟು, ಒಂದೆರಡು ಕೊಂಬು ಕೊಟ್ಟು ಅದನ್ನ ಒಂದು ಸುಂದರವಾಗಿರ್ತಕ್ಕಂಥ ಬೊಂಬೆಯನ್ನು ಮಾಡಿಬಿಟ್ಟ.
ಇನ್ನೂ ಸ್ವಲ್ಪ ಉಳಿದಿತ್ತು, ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಒಂದೆರಡು ಬೊಂಬೆ ಮಾಡಿಬಿಟ್ಟ. ಆ ಬೊಂಬೆನ ನೋಡಿ ಶಿವ ಒಂದು ಸರ್ತಿ ಮುಗುಳ್ನಕ್ಬಿಟ್ಟ. ಚೆನ್ನಾಗಿದೆ ಅಂದ್ಕೊಂಡು ಒಂದು ಮುಗುಳ್ನಗು ನಗಿ ಅಲ್ಲಿಂದ ಪರಶಿವರು ಹೊರಟೋದ್ರು. ಅದನ್ನ ಬ್ರಹ್ಮದೇವರು ನೋಡಿದ್ರು. ಈ ಪರಮೇಶ್ವರ ನೋಡಿ ನಕ್ಕಿದ ತಕ್ಷಣ, ಮುಗುಳ್ನಗೆ ಕೊಟ್ಟ ತಕ್ಷಣ ಆ ಬೊಂಬೆಗಳಿಗೆ ಜೀವ ಬಂದ್ಬಿಡ್ತು. ಚಿತ್ರಕರ್ಮನಿಂದ ನಿರ್ಮಿತವಾಗಿರ್ತಕ್ಕಂತಹ ಮನ್ಮಥನ ಬೂದಿಯಿಂದ ಸೃಷ್ಟಿಯಾಗಿರ್ತಕ್ಕಂತಹ ಬೊಂಬೆಗಳಿಗೆ ಶಿವನ ದೃಷ್ಟಿ ಬಿದ್ದ ತಕ್ಷಣ ಜೀವ ಬಂದ್ಬಿಡ್ತು. ಅದನ್ನ ನೋಡಿದ ಬ್ರಹ್ಮದೇವರು ನಕ್ಕೊಂಡು, ಆಹಾ ಬಂಡ ಬಂಡ ಅಂದರು. ಬಂಡ ಬಂಡ ಅಷ್ಟೇ. ಓಹೋ, ಬ್ರಹ್ಮದೇವರೇ ನನಗೆ ನಾಮಕರಣ ಮಾಡಿಬಿಟ್ರು, ನಾನಿನ್ಮೇಲೆ ಬಂಡ ಅಂದ್ಕೊಂಡ. ಯಾವುದು ಆ ಬೊಂಬೆಗೆ ಜೀವ ಬಂದ ಬೊಂಬೆ ಇತ್ತಲ್ಲ, ಅವನು ಬಂಡಾಸುರ ಆಗ್ಬಿಟ್ಟ. ಈಗ ಬೇರೆ ಭಾಷೆಗಳಲ್ಲೂ ನೋಡಿ, ಇವಾಗ ಕನ್ನಡದಲ್ಲಿ ಅವನೊಬ್ಬ ಭಂಡ ಅಂದರೆ ಅವನು ಏನನ್ನೂ ಹಚ್ಕೊಳ್ಳೋದಿಲ್ಲ, ಯಾರು ಹೇಳಿದ್ದು ಕೇಳೋದಿಲ್ಲ, ಅವನ ಹಠನೇ ಒಂದು, ಅವನೊಬ್ಬ ಬಂಡಾನಪ್ಪ ಅಂತೀವಿ. ಹಾಗೆ ತೆಲುಗಿನಲ್ಲೂ ಬಂಡೋಡು ಅಂತಾರೆ. ಬಂಡೋಡು ಅಂತಂದರೆ ಹೆಚ್ಚು ಚಲನೆ ಇಲ್ಲದವನು, ದಪ್ಪಗಿರೋನು, ಹೇಳಿದ ಮಾತು ಕೇಳದೇ ಇರೋನು. ಹೀಗೆ ಆ ಭಂಡನಿಗೆ ಇದು ಅನ್ವರ್ಥನಾಮ ಆಗೋಯ್ತು, ಭಂಡಾಸುರ. ಅವನ ಜೊತೆಗೆ ಇಬ್ಬರಿದ್ರಲ್ಲ, ಅವರಲ್ಲಿ ಒಬ್ಬ ವಿಶುಕ್ರ, ಮತ್ತೊಬ್ಬ ವಿಷಂಗ. ಇದು ಸುಮ್ಮನೆ ಇಟ್ಟ ಹೆಸರುಗಳಲ್ಲ, ಇದಕ್ಕೂ ಅರ್ಥ ಇದೆ, ಮುಂದೆ ಬರುತ್ತದು. ಯಾಕೆ ವಿಶುಕ್ರ ವಿಷಂಗರ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು. ಅವರಿಬ್ಬರು ಭಂಡಾಸುರನ ತಮ್ಮಂದಿರಾದರು.
ಈಗ ನಮ್ಮ ಮುಖ್ಯ ಖಳನಾಯಕ ಭಂಡಾಸುರನ ಆವಿರ್ಭಾವ ಆಯಿತು. ಭಂಡಾಸುರನ ಅವತಾರ ಆಗೋಯ್ತು. ಇನ್ನು ಮುಂದೆ ಮುಂದುವರ್ಸೋಣವಾ? ಜೈ ಶ್ರೀಕೃಷ್ಣ. ಶ್ರೀ ಗುರುಭ್ಯೋ ನಮಃ.